ಹಾಯ್, ಹೆಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಸ್, ಇಲ್ಲಿ ನಾವು ಇವಾಗ ಮಧ್ಯಾಹ್ನಕ್ಕೆ ಊಟ ರೆಡಿ ಮಾಡ್ತಾ ಇದ್ದೇವೆ. ಅಂದರೆ ಲಾಸ್ಟ್ ಟೈಮ್ ನಾವು ಈ ಮನೆಯಲ್ಲಿ ಹಾಲು ಉಕ್ಕಿಸಿ ಹೋದ್ಮೇಲೆ ನಾನು ಹೇಳಿದ್ದೆ 2 ವೀಕ್ಸ್ ಅಮ್ಮನ ಮನೆಯಲ್ಲಿದ್ದು ಮತ್ತೆ ಬರಬೇಕು ಅಂತ. ಹಾಗಾಗಿ ನಿನ್ನೆ ಅಂದರೆ ಬೇಬಿದು ಹ್ಯಾಂಡ್ ಕಾಸ್ಟಿಂಗ್ ವಿಡಿಯೋ ನೋಡಿರ್ಬೋದು ನೀವು, ಅದನ್ನು ಮಾಡಲಿಕ್ಕೆ ಬರ್ತೇನೆ ಅಂತ ಹೇಳಿದ್ರಲ್ಲ. ಸೊ ಹಾಗಾಗಿ 3 ಡೇಸ್ ಇಲ್ಲೇ ಉಳ್ಕೊಳ್ಳುವ ಅಂತ ಬಂದಿದ್ವಿ. ಅಂದರೆ ಇವ್ರಿಗೆ ಕೂಡ ಪ್ರೋಗ್ರಾಮ್ ಇಲ್ಲೇ ಇತ್ತು. ಹಾಗಾಗಿ ಇವತ್ತಂದರೆ ಶುಕ್ರವಾರ ಆಗಿರೋದ್ರಿಂದ ವೆಜ್ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಮಶ್ರೂಮ್ ಸುಕ್ಕ ಮಾಡುವ ಅಂತ. ಇದು ಸ್ವಲ್ಪ ಗ್ರೇವಿ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಆಗಿದೆ, ಹಾಗಾಗಿ ಇವಾಗ ಅದು ಸ್ವಲ್ಪ ಕುದಿ ಬಂದ ಮೇಲೆ ಸರಿಯಾಗುತ್ತೆ. ಎಸ್, ಇವಾಗ ಇನ್ನೂ ಲಾಸ್ಟ್ ಟೈಮ್ ನಾವು ಶಿಫ್ಟ್ ಆದಮೇಲೆ ಒಂದು ದಿವಸ ಅಷ್ಟೇ ಇದ್ವಿ, ಆಮೇಲೆ ಹೋಗಿದ್ವಲ್ಲ, ಹಾಗಾಗಿ ಎಲ್ಲ ಅಲ್ಲಿಂದಲ್ಲೇ ಇದೆ. ಅಂದರೆ ನೆಕ್ಸ್ಟ್ ಇವರಿಗೂ ಈ ಕಡೆ ಬರಲಿಕ್ಕಾಗಿಲ್ಲ, ಪ್ರೋಗ್ರಾಮ್ ಎಲ್ಲ ಇತ್ತು, ಹೊರಗಡೆ ಇದ್ದರು. ಸೊ ಇನ್ನು ಮನೆಯೆಲ್ಲ ಇನ್ನೂ ಏನೂ ಸೆಟ್ ಆಗಿಲ್ಲ, ಕೆಲವೊಂದು ಐಟಮ್ ಎಲ್ಲ ಬರಲಿಕ್ಕಿದೆ. ಇವರು ಬೆಳಗ್ಗೆ ಹೂವೆಲ್ಲ ತಂದಿದ್ದರು ಶುಕ್ರವಾರ ಎಲ್ಲ. ಸೊ ಹೂವೆಲ್ಲ ತಂದು ದೀಪ ಎಲ್ಲ ಹಚ್ಚಿದ್ದಾರೆ. ಇಲ್ಲಿ ತೊಟ್ಟಿಲ್ ನೋಡ್ಬೋದು, ಇದು ಲಾಸ್ಟ್ ಟೈಮ್ ತೊಟ್ಟಿಲ್ ಶಾಸ್ತ್ರದಲ್ಲಿ ನೋಡಿರ್ಬೋದು. ಇದು ಇನ್ನೂ ಸೆಟ್ ಮಾಡಬೇಕು ಪಾಪುವಿಗೆ ಮಲಗಲಿಕ್ಕೆ. ಎಲ್ಲ ಸ್ವಲ್ಪ ಕೆಲಸ ಎಲ್ಲ ಅರ್ಧಂಬರ್ಧ ಆಗಿದೆ. ಇದು ಶಿಫ್ಟ್ ಆದವರಿಗೆ, ಅಂದರೆ ಮನೆ ಶಿಫ್ಟ್ ಆದಾಗ ಇದೇ ರೀತಿ ಇರುತ್ತೆ ಪರಿಸ್ಥಿತಿ. ಅದು ಪಾಪು ಬೇರೆ ಇದ್ದಾಳಲ್ಲ, ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅವಳು ಇವಾಗ ಮಲಗಿದ್ದಾಳೆ, ಆ ಗ್ಯಾಪಲ್ಲಿ ಮಲಗಿದ ತಕ್ಷಣ ಅಡಿಗೆ ಎಲ್ಲ ರೆಡಿ ಮಾಡಬೇಕು. ಸೊ ಹಾಗಾಗಿ ಬೇಗ ಬೇಗ ಮಾಡ್ತಾಯಿದ್ದೇವೆ. ಇದೊಂಥರ ಚೆನ್ನಾಗಿದೆ, ಯಾಕಂದರೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಮಾಡಬೇಕಲ್ಲ. ಮುಂಚೆ ಆದರೆ ಈ ಥರ ಅಲ್ಲ, ಸೊ ನಮ್ಮ ಟೈಮಿಗೆ ಬೇಕಾದಾಗ ಮಾಡ್ತಾಯಿದ್ವಿ, ಆ ಥರ ಎಲ್ಲ ಇತ್ತು. ಇವಾಗ ಸ್ವಲ್ಪ ಅವಳು ನಿದ್ದೆಯಲ್ಲಿರುವಾಗ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕಾಗುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಒಂಥರ ಅದರಿಂದ ಹೆಲ್ಪು ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಮಗೆ ಇಷ್ಟು ಟೈಮಲ್ಲಿ ಇಷ್ಟು ಕೆಲಸ ಆಗಬೇಕು ಅಂತ ಒಂದು ಇದಿರುತ್ತಲ್ಲ, ಸೊ ಅದರಲ್ಲಿ ಅದೆಲ್ಲ ನಮಗೆ ಸ್ವಲ್ಪ ಕಲೀಲಿಕ್ಕೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಎಸ್, ಇವಾಗ ಇಲ್ಲಿ ಸುಕ್ಕ ರೆಡಿ. ಇದು ಸುಕ್ಕ ಸ್ವಲ್ಪ ಅಂದರೆ ಗ್ರೇವಿ ಏನೋ ಜಾಸ್ತಿ ಆಗಿದೆ, ಹಾಗಾಗಿ ಸ್ವಲ್ಪ ಈ ಥರ ಇದೆ. ಇವಾಗ ಇದಕ್ಕೆ ತೆಂಗಿನಕಾಯಿ ಹಾಕಿದರೆ ಸ್ವಲ್ಪ ವಾಪಸ್ ಸ್ವಲ್ಪ ಹಾಕಿದರೆ ಸರಿಯಾಗುತ್ತೆ. ಆದರೆ ವಿಷಯ ಏನಂದರೆ ಸೆಕೆಗೆ ಅಂತೂ ಫುಲ್, ಅಂದರೆ ಅಡುಗೆ ಮಾಡುವವ್ರಿಗೆ ಗೊತ್ತಿರ್ಬೋದು, ಇನ್ನೂ ತುಂಬ ಸೆಕೆ ಆಗುತ್ತೆ ನಮಗೆ. ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ, ಕೆಲಸನೂ ಸ್ವಲ್ಪ ನಿಧಾನ ಆಗುತ್ತೆ ಅಂತಲೇ ಹೇಳ್ಬೋದು. ಎಸ್, ಇಲ್ಲಿ ಫೈನಲಿ ಮಶ್ರೂಮ್ ಸುಕ್ಕ ರೆಡಿಯಾಗಿದೆ. ಸೊ ಇನ್ನು ಬಡಿಸ್ಕೊಂಡು ತಿನ್ನಬೇಕಷ್ಟೆ. ಇದು ಕುಚ್ಚಲಕ್ಕಿ ಅನ್ನಕ್ಕೆ ಚೆನ್ನಾಗಾಗುತ್ತೆ. ಇದಕ್ಕೆ ಅಂದರೆ ರಸಮ್ ಥರ ಮಾಡಿದ್ದೆ. ನನಗಂದರೆ ಈ ಥರ ಟೊಮೆಟೊ ಸಾರಂದರೆ ತುಂಬ ಇಷ್ಟ ಆಗುತ್ತೆ ವೆಜ್ಜಲ್ಲಿ. ಆದರೆ ನನಗೆ ನಾನು ಮಾಡುವ ಟೊಮೆಟೊ ಸಾರು ಅಷ್ಟು ಏನು ಸ್ವಲ್ಪ ಚೆನ್ನಾಗಿ ಅನಿಸಲ್ಲ, ಯಾಕೋ ಗೊತ್ತಿಲ್ಲ. ಅದೊಂದು ನಂದು ಯಾವಾಗಲೂ ಚೆನ್ನಾಗಿ ಬರಲ್ಲ. ಬಟ್ ಮಾಡಿದೆ, ನೋಡುವ ಹೇಗಾಗಿದೆ ಅಂತ. ಇನ್ನು ಇವರು ಟೇಸ್ಟ್ ಮಾಡಿ ಹೇಳಬೇಕು. ಅವರಿಗೆ ಸ್ವಲ್ಪ ಹುಳಿ ಎಲ್ಲ ಖಡಕ್ಕಿದ್ರೆ ಅವ್ರಿಗಿಷ್ಟ ಆಗುತ್ತೆ. ಎಸ್, ಇಲ್ಲಿ ಇವರು ಮಶ್ರೂಮ್ ಸುಕ್ಕ ತರ್ತಾ ಇದ್ದಾರೆ. ಬನ್ನಿ ಊಟ ಮಾಡುವ.
ಮಜ್ಜಿಗೆ.
ಮಜ್ಜಿಗೆ ಈ ಶೆಕೆಗೆ ತುಂಬ ಒಳ್ಳೆಯದು. ಸ್ವಲ್ಪ ಊಟ ಮಾಡಿ ಸ್ವಲ್ಪ ಸುಧಾರಿಸ್ಬೇಕು.
ಎಸ್, ಇವಾಗ ಸ್ವಲ್ಪ ರೆಸ್ಟ್ ಎಲ್ಲ ಆದಮೇಲೆ ಸಂಜೆ ಹೊತ್ತಿಗೆ ಇವರು ಭಜನೆ ಮಾಡ್ತಾ ಇದ್ದಾರೆ.
ಗಣಪತಿ ಕಂಬಾಸಿ ಗಣಪತಿ ಶರಣು, ಹಟ್ಟೆಂಜಿ ಗಣಪತಿ ಹಿರಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು. ವಂದೇ ಓಂಕಾರ ತಾಮರ ಕರ್ಣನೆ ಶಂಕರ ಸುತಾ ಶರಣು. ಗೌರಿ ಪುತನೆ ಸುಮುಖನೆ ಕಪಿಲನೆ ಏಕದಂತನೆ ಶುಭವರ್ಣ ಗೌರಿ ಸುತನೆ ನೀನಲ್ಲದೆ ನಗಾರು ಸಖರಿಲ್ಲವೋ ಬಾಂಧವರಿಲ್ಲವೋ.
ಎಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಪಾಪುದು ಉಗುರು ಕಟ್ ಮಾಡ್ತಾ ಇದ್ದಾರೆ ಇವರು, ನೋಡ್ಬೋದು. ಇದು ಗೊತ್ತಿರ್ಬೋದು ಮಕ್ಕಳಿರುವವರಿಗೆಲ್ಲ, ಅದು ಎಷ್ಟು ಬೇಗ ಬರುತ್ತಂದರೆ ತೆಗೆದ ಒಂದು ವಾರಕ್ಕೆ ಇಷ್ಟುದ್ದ ಉಗುರು ಬಂದಿರುತ್ತೆ. ಸೊ ನಮಗೆ ಅದೇ ಆಶ್ಚರ್ಯ ಆಗುತ್ತೆ, ಯಾಕಂದರೆ ನಮಗೆ ಕೂಡ ಅಷ್ಟು ಬೇಗ ಉಗುರು ಬೆಳೆಯೋದಿಲ್ಲ. ಇಲ್ಲಿ ನೋಡ್ಬೋದು ಎಷ್ಟೆಷ್ಟು ಉದ್ದ ಉಗುರು ಬಂದಿದೆ ಅಂತ. ತುಂಬ ಡೇಂಜರ್ ಕೂಡ ಇದು, ಅಂದರೆ ಅವಳು ಮುಖ ಎಲ್ಲ ಪರಚ್ಕೊಳ್ತಾಳೆ. ಹಾಗಾಗಿ ಈ ಕೆಲಸ ಮಾತ್ರ ಇವರು ಫ್ರೀ ಇರುವಾಗನೇ ಮಾಡಬೇಕಾಗುತ್ತೆ. ಯಾಕಂದರೆ ಇದು ಅವಳು ಚಿಕ್ಕಂದಿನಿಂದ, ಅಂದರೆ ಹುಟ್ಟಿದಾಗಿನಿಂದ ಇವರೇ ಮಾಡ್ತಾಯಿದ್ರು. ಇಲ್ಲಿ ನೋಡ್ಬೋದು ಎಷ್ಟು ಉದ್ದ ಇದೆ ಅಂತ. ತುಂಬ ಜಾಗ್ರತೆಯಿಂದ ತೆಗಿಬೇಕಾಗುತ್ತೆ. ಇವಾಗಂದರೆ ಪಾಪು ಸ್ನಾನ ಮಾಡಿ ಮಲಗ್ತಾಳಲ್ಲ, ಆವಾಗ ಸ್ವಲ್ಪ ಜಾಸ್ತಿ ನಿದ್ದೆಯಲ್ಲಿ ಇರ್ತಾಳೆ. ಸೊ ಆ ಟೈಮಲ್ಲೇ ತೆಗಿಬೇಕಾಗುತ್ತೆ, ಇಲ್ಲಾಂದರೆ ಬಿಡಲ್ಲಲ್ಲ. ಹಾಗಾಗಿ ಸೊ ಇವಾಗ ಉಗುರೆಲ್ಲ ತೆಗೆದಾದಮೇಲೆ, ಅಂದರೆ ಅವಳು ನಿದ್ದೆ ಮಾಡ್ತಾಯಿದ್ದಾಳೆ, ಹಾಗಾಗಿ ಸ್ವಲ್ಪ ಕೆಲಸ ಮಾಡುವ ಅಂತ ಬಂದೆ ಇಲ್ಲಿ. ಇಲ್ಲಿ ಅಂದರೆ ನಾನು ವಾಷಿಂಗ್ ಮಿಷಿನ್ನಲ್ಲಿ ಅದೇ ಬಟ್ಟೆ ಹಾಕುವಂತ ಹೋದೆ. ಬಟ್ ವಾಷಿಂಗ್ ಮಿಷಿನ್ ನೋಡುವಾಗ ಇಲ್ಲಿ ಏನೋ ಫುಲ್ ಅಂದರೆ ಸ್ವಲ್ಪ ಕೊಳೆ ಥರ ಇತ್ತು, ಅಂದರೆ ಅಷ್ಟು ಕ್ಲೀನ್ ಇರಲಿಲ್ಲ. ಹಾಗಾಗಿ ನೆಕ್ಸ್ಟ್ ಅದನ್ನು ಕ್ಲೀನ್ ಮಾಡಿ ನೆಕ್ಸ್ಟ್ ವಾಶ್ ಮಾಡುವ ಅಂತ ಇಲ್ಲಿ ಪಾತ್ರೆ ಇತ್ತು ಸ್ವಲ್ಪ. ಯಾಕೆಂದರೆ ಮನೆ ಕೆಲಸ ಅಂದಮೇಲೆ ಗೊತ್ತಿರ್ಬೋದು, ಒಂದು ಕೆಲಸ ಇಲ್ಲ ಅಂದರೆ ಇನ್ನೊಂದು ಕೆಲಸ ರೆಡಿ ಇರುತ್ತೆ ನಮಗೆ. ಹಾಗಾಗಿ ಅದನ್ನು ಸ್ವಲ್ಪ ಬೇಗ ಬೇಗ ಮಾಡುವ ಅಂತ. ಇನ್ನು ಪಾಪು ಎದ್ಮೇಲೆ ಅದೇ ಆಗಲ್ಲ. ಹಾಗಾಗಿ ಸ್ವಲ್ಪ ಅಡಿಗೆ ಅಂದರೆ ನಿನ್ನೆದ್ದು ಮಶ್ರೂಮ್ ಸುಕ್ಕ ಸ್ವಲ್ಪ ಇದೆ, ಅದಕ್ಕೊಂದು ಗಂಜಿ ಇಟ್ಟರೆ ಬುರ್ಜಿ ಮಾಡುವ ಅಂತಿದ್ದೀನಿ. ಶನಿವಾರ ಅಲ್ಲ ಇವತ್ತು, ಹಾಗಾಗಿ ಚಿಕನ್ ಮಾಡಬೇಕು ಅಂತಿದ್ದೆ. ಬಟ್ ಚಿಕನ್ ಅಂದರೆ ನಾಳೆ ಇನ್ನು ಅಮ್ಮನ ಮನೆಗೆ ಹೋಗ್ತೀವಿ, ಅಲ್ಲಿ ಸಂಡೇ ಕೆಲವೊಮ್ಮೆ ಚಿಕನ್ ಮಾಡ್ತಾರೆ. ಸೊ ಚಿಕನ್ ಇದ್ದರೆ ವಾಪಸ್ ಬೇಡ ಅಂತ, ವಾರದಲ್ಲಿ ಒಂದು ದಿವಸ ಆದರೆ ಪರವಾಗಿಲ್ಲ. ಇವಾಗ ಸೆಕೆ ಬೇರೆ ಅಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇವಾಗ ಎಲ್ಲ ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಅದರ ಜೊತೆಗೆ ಬೇರೆ ಕೆಲಸನೂ ಬಾಕಿ ಇದೆ, ಆಗ್ತಾನೇ ಇಲ್ಲ. ಯಾಕಂದರೆ ನಾವೇನು ಅಂದ್ಕೊಂಡಿರ್ತೇವೆ, ಸೊ ಅದನ್ನು ಟೈಮ್ಗೆ ಮಾಡಲಿಕ್ಕಾಗಲ್ಲ. ಯಾಕಂದರೆ ಪಾಪು ಎದ್ಮೇಲೆ ಅವಳ ಜೊತೆನೇ ಇರಬೇಕಾಗುತ್ತೆ. ಅವಳು ಮಧ್ಯಾಹ್ನ ನಂತರ ಒಮ್ಮೆ ಅಂದರೆ ಸ್ನಾನ ಮಾಡಿಸಿ ಮಲಗಿಸಿದ ಮೇಲೆ ಮತ್ತೆ ಎದ್ದರೆ ಮಲಗಲ್ಲ, ಸ್ವಲ್ಪ ಮಲಗೋದು ಕಷ್ಟ. ಹಾಗಾಗಿ ಆ ಗ್ಯಾಪ್ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸೆಟ್ ಮಾಡ್ತಾಯಿದ್ದೇನೆ. ಕಿಚನಲ್ಲಿ ಡಬ್ಬ ಕೂಡ ಅಷ್ಟೇ, ಎಲ್ಲ ಐಟಮ್ ಎಲ್ಲ ತುಂಬಿಸಬೇಕು. ಗ್ರಾಸರಿ ನಾನು ತರಲಿಕ್ಕೆ ಹೋಗಿಲ್ಲ ಜಾಸ್ತಿ, ಯಾಕಂದರೆ ವಾಪಸ್ ಇವಾಗ ಅಮ್ಮನ ಮನೆಗೆ ಹೋಗಬೇಕು, ಹೋಗಿ ಮತ್ತೆ ಒಂದು ವಾರ ಬಿಟ್ಟು ಬರಬೇಕಾಗುತ್ತೆ. ಹಾಗಾಗಿ ಇದ್ದದ್ರಲ್ಲೇ ಅಂದರೆ ಸ್ವಲ್ಪ ಸ್ವಲ್ಪ ಇತ್ತು, ಅದನ್ನೇ ಅಡ್ಜಸ್ಟ್ ಮಾಡ್ತಾಯಿದ್ದೇನೆ. ನೆಕ್ಸ್ಟ್ ಬಂದು ಪರ್ಚೇಸ್ ಮಾಡುವ ಅಂತ. ಸೊ ಇವಾಗ ಒಂದು ರೈಸ್ ಆದರೆ ಇನ್ನೊಂದು ಬುರ್ಜಿ ಮಾಡಲಿಕ್ಕೆ ಬಾಕಿ ಇದೆ. ಪಾಪು ಇವಾಗ ಇನ್ನೂ ಮಲಗಿದ್ದಾಳೆ, ನೋಡುವ ಬನ್ನಿ. ಎಸ್, ಇಲ್ಲಿ ತೊಟ್ಟಿಲಲ್ಲಿ ಅಂದರೆ ಅವಳದು ನೆಟ್ ಥರ ಏನಿದೆ ಅದು ಅಮ್ಮನ ಮನೆಯಲ್ಲಿ ಬಿಟ್ಟು ಬಂದಿದ್ದೇನೆ. ಹಾಗಾಗಿ ಒಂದು ಬೆಡ್ಶೀಟ್ ಥರ ಹಾಕಿ ಮಲಗಿಸಿದ್ದೇವೆ. ಬಟ್ ಈ ತೊಟ್ಟಿಲು ಏನಂದರೆ ನಾವು ಅಂದರೆ ನೋಡೇ ತಗೊಂಡು ಬಂದಿರೋದು, ಬಟ್ ಅದು ಸ್ವಲ್ಪ ಒಂದೇ ಸೈಡ್ ಅಂದರೆ ಅವಳು ಮಲಗಿದಾಗ ಎಚ್ಚರ ಆದಾಗ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದರೆ ಒಂದು ಸೈಡ್ ಬಂದು ಇರ್ತಾಳೆ ಅವಳು, ಆ ಥರ ಇದೆ ತೊಟ್ಟಿಲು. ಯಾಕಂದರೆ ಯಾರಾದರೂ ತಗೊಳ್ಳುವಾಗ ಸ್ವಲ್ಪ ನೋಡಿ ತಗೊಳ್ಳಿ ಅಂತ ನೋಡ್ಕೊಳ್ಬೇಕಾಗುತ್ತೆ ಪದೇ ಪದೇ ಹೋಗಿ. ಅಂದರೆ ಅಮ್ಮನ ಮನೆಯಲ್ಲಿ ಇದ್ದಿದ್ದು ಮರದ ತೊಟ್ಟಿಲಲ್ಲ, ಸೊ ಇದು ಅಂದರೆ ಸ್ವಲ್ಪ ವೆಯ್ಟ್ ಎಲ್ಲ ಕಮ್ಮಿ ಹೋಲ್ಡ್ ಮಾಡುತ್ತೆ ಅನಿಸುತ್ತೆ. ಸೊ ಹಾಗಾಗಿ ನೋಡ್ತಾ ಇರಬೇಕಾಗುತ್ತೆ. ಸೊ ಇಲ್ಲಿ ನಾನು ಎದ್ದಿದ್ಲಲ್ಲ, ಹಾಗಾಗಿ ವಾಪಸ್ ಅಂದರೆ ಕೆಲವೊಮ್ಮೆ 1 ಗಂಟೆ ಮಲಗಿ ವಾಪಸ್ ಎದ್ದೇಳ್ತಾಳೆ. ಆ ಟೈಮಲ್ಲಿ ವಾಪಸ್ ಸ್ವಲ್ಪ ಒಂದ ಫೀಡ್ ಮಾಡಿಸಿ ಅಥವಾ ಅಲ್ಲೇ ಮಲಗ್ತಾಳೆ ಅವಳು. ಕರೆಕ್ಟ್ ನಿದ್ದೆ ಆದಮೇಲೆ ಮತ್ತೆ ಎದ್ದೇಳ್ತಾಳೆ. ನೋಡ್ಬೋದು ಮಕ್ಕಳು ನಿದ್ದೆಯಲ್ಲಿ ಕೂಡ ನಗಾಡ್ತಾ ಇರ್ತಾರೆ. ಸೊ ಅದೆಲ್ಲ ನೋಡಲಿಕ್ಕೆ ಎಷ್ಟು ಖುಷಿ ಅಂತ ಹೇಳ್ತಾರೆ. ದೇವರೇನೋ ಗುಟ್ಟು ಹೇಳ್ತಾ ಇರ್ತಾರೆ, ಹಾಗಾಗಿ ಮಕ್ಕಳು ನಗಾಡ್ತಾರೆ ಅಂತ. ಎಸ್, ಇವಾಗ ಇಲ್ಲಿ ಬೇಗ ಒಂದು ಬುರ್ಜಿ ಮಾಡುವ ಅಂತ ಇವರಂದರೆ ಹೊರಗಡೆ ಹೋಗಿದ್ದಾರೆ. ಅಂದರೆ ಒಂದು ನಮ್ಮದು ಬಟ್ಟೆ ಒಗೆಯೋದು ಸ್ಟ್ಯಾಂಡ್ ಇದೆ, ಅದರದ್ದು ಕಲ್ಲು ನಾವು ಬ್ಯಾಂಗ್ಳೂರು ಹೋದಾಗ ಅಲ್ಲಿ ಅದು ಕಟ್ಟಾಗಿತ್ತು. ಇವಾಗ ಪಾಪು ಇದ್ದೆಲ್ಲ ಬಟ್ಟೆ ಕೈಯಲ್ಲಿ ಒಗೆಯೋದು ನಾನು, ನಮ್ಮದು ಮಾತ್ರ ಮಿಷಿನ್ಗೆ ಹಾಕ್ತೀವಿ, ಹಾಗಾಗಿ ಒಳಗಡೆ ಕಲ್ಲು ಬೇಕಲ್ಲ ಅಂತ. ಸೊ ಅದನ್ನು ನೋಡ್ಕೊಂಡು ಬರುವ ಅಂತ ಹೋಗಿದ್ದಾರೆ. ಅವ್ರು ಬರುವ ಹೊತ್ತಿಗೆ ಬೇಗ ಬುರ್ಜಿ ರೆಡಿ ಆದರೆ ಮತ್ತೆ ಒಟ್ಟಿಗೆ ಊಟ ಮಾಡ್ಬೋದು ಅಂತ. ಸೊ ಇದೆಲ್ಲ ಸ್ವಲ್ಪ ಬೇಗ ಆಗುತ್ತೆ, ಅಂದರೆ ಈ ಥರದ್ದೆಲ್ಲ ಇವಾಗ ಸ್ವಲ್ಪ ಕೆಲವೊಮ್ಮೆ ಮಾಡಬೇಕಾಗುತ್ತೆ, ಏನು ಮಾಡಲಿಕ್ಕಾಗಲ್ಲ. ಸ್ವಲ್ಪ ಅರ್ಜೆಂಟಲ್ಲಿ ಮಾಡುವಂಥದ್ದಾದರೆ ಸ್ವಲ್ಪ ಈಸಿ ಆಗುತ್ತೆ. ಅದರ ಜೊತೆಗೆ ಬುರ್ಜಿ ತುಂಬ ಟೇಸ್ಟು ಆಗುತ್ತೆ, ಅಂದರೆ ಅದು ಒಂಥರ ಇನ್ಸ್ಟೆಂಟ್ ಆ್ಯಂಡ್ ಟೇಸ್ಟಿ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಟೊಮೆಟೊ ಸ್ವಲ್ಪ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದೆ, ಸ್ವಲ್ಪ ಬೇಗ ಬೇಯುತ್ತೆ ಅಂತ.
ಅದನ್ನು ನಾವು ಗ್ರೈಂಡ್ ಕೂಡ ಮಾಡಿ ಹಾಕ್ಬೋದು, ಬಟ್ ನನಗೆ ಈ ಥರ ಟೊಮೆಟೊ ಸ್ವಲ್ಪ ತಿನ್ನಲಿಕ್ಕೆ ಸಿಕ್ಕಿದರೆ ಒಳ್ಳೆಯದಾಗುತ್ತೆ ಅಂತ ನಾನು ಈ ಥರ ಮಾಡ್ತಾಯಿದ್ದೇನೆ. ಎಸ್, ನಾನು ಹೇಳಿದಾಗೆ ಕೆಲಸ ಅಂತೂ ತುಂಬ ಬಾಕಿ ಇದೆ. ಇನ್ನು TV fit ಆಗಿಲ್ಲ, ಅದೆಲ್ಲ ಅವ್ರ ಕೆಲಸ ಪಾಪ. ಅದೆಲ್ಲ ತುಂಬ ಕೆಲಸ ಬಾಕಿ ಇದೆ. ಅವರು ಕೂಡ ಬ್ಯುಸಿ ಬ್ಯುಸಿ ಇದ್ದಾರೆ. ಅದರ ಮಿಡ್ಲಲ್ಲೆಲ್ಲ ಮಾಡಿ ಮುಗಿಸ್ಬೇಕಷ್ಟೇ. ಇಲ್ಲಿ ಅಂತೂ ಬಿಸಿಲಿಗಂತೂ ತುಂಬ ಕಷ್ಟ ಆಗ್ತಾಯಿದೆ. ತುಂಬ ಅಂದರೆ ತುಂಬ ಸೆಕೆ. ದಿನ ಹೋಗ್ತಾ ಹೋಗ್ತಾ ಸೆಕೆ ತುಂಬ ಜಾಸ್ತಿ ಆಗ್ತಾಯಿದೆ. ಮಳೆನೂ ಅಷ್ಟೇ ಬರ್ತಾ ಇಲ್ಲ, ಏನು ಮಾಡೋದು. ಹಾಗಾಗಿ ಇವಾಗ ಇಲ್ಲಿ ಅಂದರೆ ಒಂದು 3 4 5 ಎಗ್ ಹಾಕಿ ಒಂದು ಬುರ್ಜಿ ರೆಡಿ ಮಾಡ್ತಾಯಿದ್ದೇನೆ. ಮಧ್ಯಾಹ್ನಕ್ಕೂ ರಾತ್ರಿಗೂ ಆಗುತ್ತೆ ಅಂತ. ಸೊ ನೀವು ಯಾವ ರೀತಿ ಬುರ್ಜಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ನನ್ನ ಸ್ಟೈಲಲ್ಲೇ ಮಾಡ್ತಾಯಿದ್ದೆ, ನನಗೆ ಗೊತ್ತಿಲ್ಲ ಬೇರೆ ರೀತಿಯಲ್ಲೂ ಮಾಡ್ಬೋದಾ ಏನು ಅಂತ, ಬಟ್ ಟೇಸ್ಟಾಗಿ ಚೆನ್ನಾಗಿ ಬಂದಿತ್ತು. ನನಗೆ ಸ್ವಲ್ಪ ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ಸ್ವಲ್ಪ ಚೆನ್ನಾಗಾಗುತ್ತೆ. ಅದರ ಜೊತೆಗೆ ಇದು ಗಂಜಿ ಇಟ್ಟಿದ್ದೇನೆ ನಾನಿವತ್ತು. ಗಂಜಿಗೆ ಇದು ಒಳ್ಳೆಯದಾಗುತ್ತೆ. ಗಂಜಿಗೆ ಸ್ವಲ್ಪ ಸುಕ್ಕ ಇದೆ ನಿನ್ನೆದ್ದು ಮಶ್ರೂಮ್ ಸುಕ್ಕ, ಅದಕ್ಕೆ ಬುರ್ಜಿ ತುಂಬ, ಇವರಿಗಂದರೆ ಗಂಜಿ ಊಟ ಅಂದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕಿದು ಚೆನ್ನಾಗಿ ಬರುತ್ತೆ.
ನಿನ್ನೆ ಮಶ್ರೂಮ್ ಸುಕ್ಕ ಇವತ್ತಿಗೆ ಸೂಪರ್ ಆಗ್ತದೆ. ಮಶ್ರೂಮ್ ಅಂತಲ್ಲ, ಯಾವುದು ಕೂಡ ಅಷ್ಟೇ. ಸುಕ್ಕ ನಿನ್ನೆದೆಲ್ಲ ಇದ್ದರೆ ಕೋಳಿದೆಲ್ಲ ಸೂಪರ್ ಆಗ್ತದೆ, ಟೇಸ್ಟೇ ಬೇರೆ ಅದರದ್ದು. ಮತ್ತು ಗಂಜಿ, ಮತ್ತು ಅದಕ್ಕೆ ಬುರ್ಜಿ, ಎಗ್ ಬುರ್ಜಿ.
ಚಿಕನ್ ಮಾಡುವ ಅಂತ ಅಂದ್ಕೊಂಡೆ, ಬಟ್ ನಾಳೆ ಬೆಳಗ್ಗೆ ಅಮ್ಮನ ಮನೆಗೆ ಹೋಗಬೇಕು, ಹಾಗೆ ಅಲ್ಲಿನ ಕೋಳಿ ಇದ್ದರೆ ಇವರಿಗೆ ಇವತ್ತು
ಇದ್ರೆ ತೊಂದರೆ ಇಲ್ಲ, ಇಲ್ಲಿ ಸಹ ಕೋಳಿ, ಅಲ್ಲಿ ಸಹ ಕೋಳಿ.
ಅದು ವಾರದಲ್ಲಿ ಒಂದು ದಿವಸ ತಿಂದರೆ ಒಳ್ಳೆಯದು. ಅದಕ್ಕೆ ಇವತ್ತು ಅದರದ್ದೇ ಇನ್ನೊಂದು ಎಂತ ಹೇಳ್ತಾರೆ ಮರಿ
ಕೋಳಿ ಮರಿ ಮೊಟ್ಟೆ.
ಮೊಟ್ಟೆದ್ದು ಬುರ್ಜಿ, ಅದು ಬೇಗ ಕೂಡ ಆಯಿತು. ಇವಾಗ ಟೈಮ್ಗೆ ತಕ್ಕ ಹಾಗೆ ಮಾಡಬೇಕಲ್ಲ.
ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕು ಈಗ.
ಪಾಪುದು
ಪಾಪು
ನಮ್ಮದು ಫಸ್ಟ್ routine ನಿನ್ನೆಯಿಂದ ಪಾಪ ಜೊತೆಗೆ. ಪಾಪ ಏನು ತೊಂದರೆ ಕೊಟ್ಟಿಲ್ಲ ಅವಳು, ಆರಾಮಾಗಿದ್ದಾಳೆ.
ಅವಳು ಬೆಳಿಗ್ಗೆ ಸ್ನಾನ ಆದಮೇಲೆ ಮಲಗ್ತಾಳೆ, ಆಗ ಅಡಿಗೆ ಎಲ್ಲ ಆಗಿ ಊಟ ಎಲ್ಲ ಆದಮೇಲೆ ಹೇಳ್ತಾಳೆ. ಮತ್ತೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ.
ಇವಾಗಂದರೆ ಮನೆಯೆಲ್ಲ ಸೆಟ್ ಆಗಿಲ್ಲಲ್ಲ ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತದೆ ಅಷ್ಟೇ.
ಉಪ್ಪುಂಡಲ್ಲ, ಉಪ್ಪು ಚೂರು ಉಪ್ಪು ಹಾಕ್ಬೇಕು. ಸ್ವಲ್ಪ ಉಪ್ಪು ಹಾಕಿದರೆ ಇನ್ನೂ ಒಳ್ಳೆ ಆಗ್ತದೆ ಗಂಜಿಗೆ. ಅದಕ್ಕೆ
ನನಗೆ ಗಂಜಿ ಇಷ್ಟ ಇಲ್ಲ, ಹಾಗಾಗಿ ನನಗೆ ಅದರ ಬಗ್ಗೆ ಗೊತ್ತಿಲ್ಲ. ನನಗೆ ಅದು ಗಂಜಿಯನ್ನು ಯಾವಂತ
ಉಪ್ಪು
ತಗೋಬೇಕು
ಸೋಸಿ
ಹಾಗೆ ಮಾಡಿದರೆ ಇಷ್ಟ. ಇವತ್ತು ಸ್ವಲ್ಪ ಗಂಜಿ ತಗೊಂಡೆ, ಯಾಕಂದರೆ ಬುರ್ಜಿಗೆ ಒಳ್ಳೆದಾಗುತ್ತೆ.
ಸ್ವಲ್ಪ ಉಪ್ಪು ಹಾಕಿ ಬೇಕಾದ್ರೆ ನೋಡಿ.
ಅವರದ್ದು ಊಟ ಸ್ಟಾರ್ಟ್ ಮಾಡುವಾಗ ನಂದು ಅರ್ಧ ಖಾಲಿಯಾಗಿರುತ್ತೆ, ಅಷ್ಟು ಸ್ಲೋ ಅವರು. ಇನ್ನು ಸ್ಟಾರ್ಟ್ ಮಾಡಬೇಕು, ನಂದು ಊಟ ಅರ್ಧ ಆಗಿ ಆಯಿತು. ಅದು ಬೇರೆ ಇವಾಗ ಜೋರು ಹಸಿವು ಬರ್ತಾಯಿದೆ. ಬೆಳಗ್ಗೆ ಹೊತ್ತು ಬೇಗ ತಿಂದಿದ್ವಿ, ಹಾಗಾಗಿ ಇವಾಗ ಪಾಪು ಇದ್ರೂ ಕಷ್ಟ ಆಗುತ್ತಲ್ಲ ನಾವು. ಬೇಗ ಊಟ ಮಾಡಬೇಕು. ಇಬ್ಬರದ್ದು ನಮ್ಮದು ಫುಲ್ ಅಪೋಸಿಟ್. ಯಾವ ಥರ ಅಂದರೆ, ನಮಗೆ ಊಟ ಬಂದ ತಕ್ಷಣ ತಿನ್ನಬೇಕು, ಅವರು ಸ್ವಲ್ಪ ಎಲ್ಲ ಕಾಯಿಸಿ ತುಂಬ ಸ್ಲೋ ಅವರು. ಇವಾಗ ನಂದು ಅವರು ಸ್ಟಾರ್ಟ್ ಮಾಡುವಾಗ.
ಮತ್ತೊಂದು ಹೇಳ್ತೇನೆ, ಕೆಳಗೆ ಕೂತ್ಕೊಂಡು ಊಟ ಮಾಡೋದು ಅದೊಂದು ಖುಷಿಯೇ ಬೇರೆ.
ಹೌದು, ಬಟ್ ಇವಾಗ ನಮಗಂದರೆ ಫುಲ್ ಸೆಟ್ ಆಗಿಲ್ಲ ಐಟಮ್ ಎಲ್ಲ, ಇನ್ನೂ ಹಾಗೇನೇ ಇದೆ. ಹಾಗಾಗಿ ನನಗೆ ಸ್ವಲ್ಪ ಕಂಫರ್ಟೇಬಲ್ ಆಗ್ತಾ ಇಲ್ಲ. ಅದು ಫುಲ್ ಸೆಟ್ ಆದಮೇಲೆ ಇನ್ನೂ ಕೆಲಸ ಎಲ್ಲ ಸ್ವಲ್ಪ ಬೇಗ ಆಗುತ್ತೆ. ಕಿಚನಲ್ಲಂತೂ ಎಲ್ಲ ಹಾಗೇನೇ ಇದೆ, ಅಂದರೆ ಪೌಡರ್ ಎಲ್ಲ ಇನ್ನೂ ಹಾಕಬೇಕಷ್ಟೇ ಡಬ್ಬಗೆಲ್ಲ. ನೆಕ್ಸ್ಟ್ ಬರುವ ಮುಂಚೆ ಎಲ್ಲ ನೆಕ್ಸ್ಟ್ ಬರುವಾಗೆಲ್ಲ ರೆಡಿ ಮಾಡಬೇಕು. ಎಸ್, ಇಲ್ಲಿ ಪಾಪು ಎದ್ಲಿ ಇವಾಗ. ಅವಳದು ಡ್ರೆಸ್ ಚೇಂಜ್ ಮಾಡಿದೆ ನಾನು, ಅಂದರೆ ಈ ಥರ ಫ್ರಾಕ್ ಥರ ಹಾಕುವಂತ ಹಾಕಿದೆ. ಇದು ತಂಗಿ ಸ್ಟಿಚ್ ಮಾಡಿರುವಂಥದ್ದು. ಅವಳು ಡ್ರೆಸ್ ಎಲ್ಲ ಸ್ಟಿಚ್ ಮಾಡ್ತಾಳೆ ಪಾಪುದು. ಆದರೆ ಸ್ವಲ್ಪ ನೆಕ್ ಹತ್ತಿರ ಸ್ವಲ್ಪ, ಅಂದರೆ ಇವಾಗ ಸೆಕೆ ಅಲ್ಲ, ಸ್ವಲ್ಪ ಕಿರಿಕಿರಿ ಆಗ್ಬೋದು ಅಂತ ಅಂದರೆ ಸ್ವಲ್ಪ ಹೊತ್ತು ಹಾಕಿದೆ, ಆಮೇಲೆ ವಾಪಸ್ ತೆಗೆದೆ ನಾನು. ಬಟ್ ಚೆನ್ನಾಗಿತ್ತು ಈ ಥರದ್ದು ಸಿಂಪಲ್, ಅಂದರೆ ಕಾಟನಲ್ಲಿ ಎರಡು ಟೈಪ್ ಇದ್ದವಳು ಸ್ಟಿಚ್ ಮಾಡಿದ್ಲು. ಇವಾಗ ಇವರು ಬಂದರು, ಸ್ವಲ್ಪ ವಾಪಸ್ ಕೆಲಸ ಎಲ್ಲ ಮುಗಿಸಿ ವಾಪಸ್ ಬಂದರು. ಹಾಗಾಗಿ ಇವಾಗ ಅವಳ ಜೊತೆ ಸ್ವಲ್ಪ ಆಟ ಆಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತು ಆಟ ಆಡ್ತಾಳೆ, ಮತ್ತು ನಿದ್ದೆ ಬಂದರೆ ಅಲ್ಲಿಗೆ ನಿದ್ದೆ ಮಾಡ್ತಾಳೆ. ಇನ್ನು ಕೋಳಿ ನಿದ್ದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ದಿನದ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ನೊಂದಿಗೆ ಬರ್ತೀವಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.